ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಇದು 26ನೇ ತಾರೀಕು ಮಂಗಳವಾರದ ವಿಡಿಯೋ. 25ನೇ ತಾರೀಕು ಹಬ್ಬ ಆಗಿರೋದ್ರಿಂದ 26ನೇ ತಾರೀಕು ನಾನು ಎಲ್ಲ ಗೊಂಬೆಗಳನ್ನೆಲ್ಲ ಜೋಡಿಸಿದ್ದೀನಿ. ಎಲ್ಲನೂ ತೊಳೆದು ಇಟ್ಟಿದೆ. ಮಂಚದ ಮೇಲೆ ರಾಶಿಗಳ ಬಟ್ಟೆ ಗೊಂಬೆಗಳ ರಾಶಿನೇ ಇತ್ತು. ಇವಾಗ ಆ ಜಾಗಕ್ಕೆ ಇಟ್ಟಿದ್ದೀನಿ ಗೊಂಬೆಗಳು. ಕೆಳಗಿನ ಸ್ಟೆಪ್ಪು ನನ್ನ ಮಗಳು ಡೈಲಿ ಆಟ ಆಡ್ತಾಳೆ. ಮೇಲ್ಗಡೆ ಸ್ಟೆಪ್ಪನ್ನು ಸಹ ಒಂದು ಗೊಂಬೆಗಳಿಟ್ಟಿದ್ದೀನಿ. ಅದನ್ನು ಜೋಡಿಸಿ ಮತ್ತು TV ಹತ್ರ ಒಂದಷ್ಟು ಡೆಕೋರೇಷನ್ ಮಾಡಿದ್ದೀನಿ. ಅದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಇವಾಗ ಬಟ್ಟೆಗಳೆಲ್ಲ ಮಡಚಿಟ್ಟು, ಐರನ್ ಒಂದು ಪೆಂಡಿಂಗ್ ಇತ್ತು. ಐರನ್ ಬಟ್ಟೆಗಳೂ ರಾಶಿ ಇತ್ತು. ಇವಾಗ ಐರನ್ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನ್ರ ಬಟ್ಟೆಗಳು ಐರನ್ ಮಾಡೋದ್ರ ಜೊತೆಗೆ ಅವರ ಬಟ್ಟೆ ತಗೊಂಡು ಬರೋದು, ಮತ್ತು ಒಬ್ಬ ಹೆಣ್ಮಗಳು ಮದುವೆ ಅಂತ ಆದಮೇಲೆ ಅವಳ ಜವಾಬ್ದಾರಿಗಳನ್ನು ಹೆಂಗೆ ನಿಭಾಯಿಸ್ತಾಳೆ, ಅವಳು ಪ್ರತಿಯೊಂದನ್ನು ಯೋಚನೆ ಮಾಡ್ತಾಳೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ.
ಹೌದು, ಇಲ್ಲಿ ಪ್ಯಾಂಟ್ಗಳು 11 ಮಾಡಿದ್ದೀನಿ. ಶರ್ಟ್ಗಳು 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24 shirt ಮಾಡಿದ್ದೀನಿ, 11 ಪ್ಯಾಂಟ್ ಮಾಡಿದ್ದೀನಿ. ಇದ್ರ ಜೊತೆಗೆ ನೋಡ್ಬೋದು ಶರ್ಟ್ಗಳು, ಇಷ್ಟೊಂದು ಶರ್ಟು. ಹೆಣ್ಮಕ್ಳು ಮಾತ್ರ ಏನೂ ಶಾಪಿಂಗ್ ಮಾಡಲ್ಲ, ಗಂಡು ಮಕ್ಳಿಗೂ ಶಾಪಿಂಗ್ ಮಾಡ್ತಾಳೆ. ಯಾಕಂದರೆ ಒಬ್ಬ ಗೃಹಿಣಿ ತನ್ನ ಜವಾಬ್ದಾರಿ ಬಟ್ಟೆ ಐರನ್ ಮಾಡೋದಲ್ಲ, ಅದ್ರ ಜೊತೆಗೆ ತನ್ನ ಗಂಡನೂ ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕಬೇಕು ಅಂತ ಒಂದು ಕಡಿಮೆ ದುಡ್ಡಿಗೆ ಒಳ್ಳೆ ಬಟ್ಟೆ ಮತ್ತು ಒಳ್ಳೆ ಕ್ಲಾತನ್ನು ಸಹ ಹುಡುಕಿ ಅವಳು ತಂದು ಕೊಡ್ತಾಳೆ. ಅವಳ ಜವಾಬ್ದಾರಿನ ಅದರಲ್ಲೂ ತೋರಿಸ್ತಾಳೆ ಅನ್ನೋದಕ್ಕೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ನಾನು 18 ವರ್ಷದಿಂದನೂ ನಮ್ಮ ಯಜಮಾನ್ರಿಗೆ ಇದೇ ಥರ ಬಟ್ಟೆಗಳನ್ನು ನಾನೇ ಚಾಯ್ಸ್ ಮಾಡೋದು. ಮತ್ತು ನಾನು ಹೊರಗಡೆ ಹೋದರೆ ಅವ್ರು ಬಂದ್ರೇ ನಾನು ಬಟ್ಟೆ ತೆಗಿತೀನಿ ಅಂತಲ್ಲ, ನಾನು ಒಬ್ಬಳೇ ಹೋದ್ರೂ ಈ ಥರ ನನಗೆ ಇಷ್ಟ ಆದರೆ ಒಂದು ಸಲಕ್ಕೆ 10ರಿಂದ 15 ಶರ್ಟನ್ನು ಸಹ ನಾನು ತಂದುಕೊಡ್ತೀನಿ ನಮ್ಮ ಯಜಮಾನ್ರಿಗೆ. ಮತ್ತು ಯಾವುದೇ ಮಾಲ್ಗಳಿಗೆ ಹೋದರೆ ಪ್ಯಾಂಟ್ಗಳು ಆಫರ್ ಇದ್ದರೆ ಪ್ಯಾಂಟನ್ನು ಸಹ ನಾನು ಜೀನ್ಸ್ ಪ್ಯಾಂಟನ್ನು ಸಹ ತೊಗೊಂಡು ಬರ್ತೀನಿ. ನನಗೆ ಇವಾಗ ಅಂತ ನಾನು ತಗೊಳ್ಳೋದು. ಫಸ್ಟೆಲ್ಲ ಒಬ್ಬ ಹೆಣ್ಮಗಳು ಮನೆ ಬಗ್ಗೆ ಯೋಚನೆ ಮಾಡ್ತಾಳೆ, ತನ್ನ ಗಂಡ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾಳೆ. ಅದೇ ಥರ ನಾನೂ ಸಹ ಫಸ್ಟು ಮನೆಗೆ ಯೋಚನೆ ಮಾಡ್ತಿದ್ದೆ, ಮನೆಗೆ ಏನು ಬೇಕು ಅಂತ. ಆನಂತರ ನಾನು ನಮ್ಮ ಯಜಮಾನ್ರಿಗೆ ಬಟ್ಟೆಗಳು, ಅವರೊಬ್ಬರು ಅಫಿಷಿಯಲ್ ಆಗಿರೋದ್ರಿಂದ ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕ್ಕೊಂಡು ಹೋಗಬೇಕು ಅಂತ ಅವ್ರಿಗೆ ಬಟ್ಟೆ ತಗೊಳ್ಳೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತಿದ್ದೆ. ನನಗೆ ಒಂದು ತಗೊಂಡ್ರೆ ಈ ಥರ ಅವ್ರಿಗೆ 8-10 ನಾನು ಶರ್ಟ್ಗಳನ್ನು ನಮ್ಮ ಯಜಮಾನ್ರಿಗೆ ಕೊಡಿಸ್ತಾ ಇದ್ದೆ. ಮೊದಲಿಂದ 18 ವರ್ಷದಿಂದನೂ ನಾನು ಅದೇ ಥರ ಕೊಡಿಸ್ತೀನಿ. ಇದನ್ನು ಎಲ್ಲಿ ತಗೊಂಡಿರೋದು ಮತ್ತು ಏನೋ ಕಡಿಮೆ ದುಡ್ಡಿಗೆ ಒಳ್ಳೆ ಶರ್ಟ್ಗಳು, ಒಳ್ಳೆ ಕ್ಲಾತ್ಗಳು ಎಲ್ಲಿ ಸಿಗುತ್ತೆ ಅನ್ನೋದನ್ನು ಸಹ ನಾನು ಒಂದು ವಿಡಿಯೋ ಮಾಡಿದ್ದೀನಿ.
ಅದನ್ನು ತೋರಿಸ್ತೀನಿ. ನೀವು ಯಾರ್ಯಾರು ನಿಮ್ಮ ಯಜಮಾನ್ರಿಗೆ ಶರ್ಟು ಪ್ಯಾಂಟು ಕೊಡಿಸ್ಬೇಕು ಅಂದ್ರೂ ಸಹ ಅಲ್ಲೋಗಿ ಕೊಡಿಸಿ. ಒಂದು ಕಡಿಮೆ ಬಜೆಟ್ಗೆ ಒಳ್ಳೆ ಶರ್ಟು ಪ್ಯಾಂಟನ್ನು ಸಹ ಸಿಗುತ್ತೆ. ನಾನು ಒಂದು 12 ವರ್ಷದಿಂದನೂ ಆ ಅಂಗಡಿಲೇ ಕೊಡಿಸ್ತಾ ಇರೋದು ನಮ್ಮ ಯಜಮಾನ್ರಿಗೆ. ಪ್ರತಿಯೊಂದು ಶರ್ಟನ್ನು ನಾನು ಆ ಅಂಗಡಿಲೇ ಕೊಡಿಸಿರೋದು. ಇನ್ನು ಇದೆಲ್ಲ ಹೊಸದು. ಇದನ್ನು ಇವಾಗ ಲಾಸ್ಟ್ ವೀಕ್ ಹೋಗಿದಾಗ ಇದನ್ನು ನಾನೇ ತೊಗೊಂಡು ಬಂದಿದ್ದು. ನನ್ನ ಚಾಯ್ಸೇ ಎಲ್ಲ. ನಾನು ಒಬ್ಬಳೇ ಹೋದ್ರೂ ಕೊಡಿಸ್ತೀನಿ, ಅವ್ರ ಜೊತೇಲಿ ಹೋದ್ರೂ ತಗೊಳ್ಳಿ ಅಂತ ಇದನ್ನೆಲ್ಲ ತೆಗಿಸ್ತೀನಿ. ಇದಿಷ್ಟೂ ತಗೊಂಡು ಬಂದಿರೋದು. ನಾನು ನನ್ನ ಹೋಲ್ಸೇಲ್ ಅಂಗಡಿ ಬಟ್ಟೆ ಶಾಪಿಂಗ್ ಮಾತ್ರ ಅಲ್ಲ ನಾನು ಮಾಡೋದು, ನಮ್ಮ ಯಜಮಾನ್ರಿಗೂ ಅದೇ ಥರ ನಾನು ಮಾಡ್ಕೊಂಡು ಬಂದಿದ್ದೀನಿ ಅಂತ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತೀನಿ. ನೀವು ಈ ಥರ ನಿಮ್ಮ ಯಜಮಾನ್ರುಗಳಿಗೆ ಕೊಡಿಸ್ಬೇಕು ಒಂದು ಕಡಿಮೆ ದುಡ್ಡಲ್ಲಿ ಒಳ್ಳೆ ಬಟ್ಟೆಗಳನ್ನು ಅಂತ ಇದ್ದರೆ ನೀವು ಈ ಅಂಗಡಿಗೆ ಹೋಗಿ ಕೊಡಿಸಿ, ಅಥವಾ ನಿಮ್ಮ ಯಜಮಾನ್ರುಗಳಿಗೆ ಹೇಳಿ ಒಂದ್ಸಲಿ, ಅವ್ರಿಗೂ ಇಷ್ಟ ಆದರೆ ಅಲ್ಲಿ ಶಾಪಿಂಗ್ ಮಾಡ್ಬೋದು, ಮಾಡಲಿ ಅಂತ ನಾನು ಈ ವಿಡಿಯೋದಲ್ಲಿ ಆ ಅಂಗಡಿ ಬಗ್ಗೆನೂ ತೋರಿಸ್ತೀನಿ.
ನೋಡ್ಬೋದು, ಇದೇ ಅಂಗಡಿ ಕಾಟನ್ ಕೌಂಟಿ ಅರಸು ರೋಡಲ್ಲಿರೋದು, ಸರ್ಕಲ್ ಹತ್ರನೇ. ಮತ್ತು 50% ಆಫರ್ ಇರುತ್ತೆ ಶರ್ಟ್ ಮೇಲೆ, ಪ್ಯಾಂಟು ಚೆನ್ನಾಗಿರುತ್ತೆ. ಒಂದು ಕಡಿಮೆ ಬಜೆಟ್ ದುಡ್ಡಿಗೆ ಒಳ್ಳೊಳ್ಳೆ ಶರ್ಟು ಪ್ಯಾಂಟು ಸಿಗುತ್ತೆ ಈ ಅಂಗಡೀಲಿ. ಜೊತೆಗೆ ತುಂಬ ದುಡ್ಡು ಇನ್ವೆಸ್ಟ್ ಮಾಡಲ್ಲ ನಾವು ಬಟ್ಟೆಗಳಿಗೆ ಅನ್ನೋರು ಸಹ ಇಲ್ಲಿ ತಗೋಬೋದು ಆರಾಮಾಗಿ. ನಾವು 12 ವರ್ಷದಿಂದನೂ ತಗೋತಾ ಇದ್ದೀವಿ ಇಲ್ಲೇ, ನಮ್ಮ ಯಜಮಾನ್ರಿಗೆ ಇಲ್ಲೇ ಕೊಡಿಸ್ತಾ ಇದ್ದೀನಿ ನಾನು. ಮತ್ತು ಒಳ್ಳೊಳ್ಳೆ ಕಲೆಕ್ಷನು ಸಹ ಇಲ್ಲಿ ಇದೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಮೈಸೂರಲ್ಲಿ ಹೋಲ್ಸೇಲ್ ಅಂಗಡಿ ಗಂಡು ಮಕ್ಳಿಗೂ ಇದೆ. ಈ ಥರ ಕಡಿಮೆ ದುಡ್ಡಿಗೆ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಇಟ್ಕೊಂಡು ನಾನು ವಿಡಿಯೋ ಮಾಡಿದ್ದೀನಿ. ನಾನು ಒಬ್ಬ ಹೆಣ್ಮಗಳಾಗಿ ನಮ್ಮ ಯಜಮಾನ್ರು ಅಫಿಷಿಯಲ್ ಆಗಿರೋದ್ರಿಂದ ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕಲಿ ಅಂತ 18 ವರ್ಷದಿಂದನೂ ನಾನು ಈ ಥರ ಯೋಚನೆ ಮಾಡ್ಕೊಂಡು ಅವ್ರಿಗೆ ಕೊಡಿಸಿದ್ದೀನಿ. ನಿಮಗೇನಾದ್ರು ಇಷ್ಟ ಆದರೆ ಈ ವಿಡಿಯೋ ಸಪೋರ್ಟ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.